ವಿದ್ಯಾರ್ಥಿಗಳಿಂದ ಆಪರೇಷನ್ ಸಿಂಧೂರ ರೂಪಕ ಪ್ರದರ್ಶನ. ಚಿತ್ರದುರ್ಗದ ದೇವರಾಜ್ ಅರಸ್ ಶಿಕ್ಷಣ ಸಂಸ್ಥೆ ಓಬವ್ವ ವೃತ್ತದಲ್ಲಿ ಇಂದು ಭಾರತ ದೇಶದ ಆಪರೇಷನ್ ಸಿಂಧೂರ ಕುರಿತು ರೂಪಕ ಪ್ರದರ್ಶನ ಹಮ್ಮಿಕೊಂಡಿದ್ದು, ನೋಡುಗರ ಕಣ್ಮನ ಸೆಳೆಯಿತು.
ಸರ್ಕಾರ ಪಂಚ ನಿರ್ಣಯಗಳನ್ನು ಕೈಗೊಂಡಿತ್ತು. ಪಾಕಿಸ್ತಾನಕ್ಕೆ ಹರಿಯುವ ಸಿಂಧೂ ನದಿ ತಡೆಯುವುದು, ಅಟಾರಿ ವಾಘಾ ಗಡಿಯನ್ನು ಮುಚ್ಚುವುದು, ಪಾಕಿಸ್ತಾನದ ಪ್ರಜೆಗಳಿಗೆ ದ್ವಿಪಕ್ಷೀಯ ರಾಜತಾಂತ್ರಿಕ ಸಿಬ್ಬಂದಿಗಳ ಸಂಬಂಧವನ್ನು ಕಡಿದು ಹಾಕುವುದು ಎಂದು ಭಾರತ ಕೇಂದ್ರ ಸರ್ಕಾರ ಪಂಚ ನಿರ್ಣಯಗಳನ್ನು ಕೈಗೊಂಡಿತ್ತು. ಸಿಂಧು ಸಹಿಸುವುದಿಲ್ಲ. ನಮ್ಮ ಭಾರತೀಯ ಹೆಣ್ಣು ಮಕ್ಕಳ ಸಿಂಧು ಭಾರತ ದೇಶದ ಸಾಧನೆಯ ಪ್ರತೀಕ. ಶಾಂತಿ, ನಿಷ್ಠೆ ಮತ್ತು ಭದ್ರತೆಯ ಸಂಕೇತವಾಗಿ ಸೇನೆಯ ಅಸಾಧಾರಣ ಸಂಕೇತ ಭಾರತದ ಮಿಲಿಟರಿ ಪಡೆ ದಾಳಿ ಮಾಡಿತ್ತು. ये ट्रेलर है, पिक्चर अभी बाकी है. ಧರ್ಮದ ಹೆಸರು.
ಭಾರತೀಯ ಸೈನಿಕರು ಪಾಕ್ ವಿರುದ್ಧ ಹೋರಾಟ ಹಾಗೂ ಉಗ್ರರ ಬೇಟೆಯಾಡಿದಂತೆ ವಿದ್ಯಾರ್ಥಿಗಳು ಮನಮುಟ್ಟುವಂತೆ ರೂಪಕ ಪ್ರದರ್ಶನ ನೀಡಿದ್ದು ನೋಡುಗರ ಕಣ್ಮನ ಸೆಳೆಯಿತು. ಈ ಸಂದರ್ಭದಲ್ಲಿ ದೇವರಾಜ್ ಅರಸು ಶಿಕ್ಷಣ ಸಂಸ್ಥೆ ಸಂಸ್ಥಾಪಕ ಅಧ್ಯಕ್ಷ ಹಾಗೂ ಶಾಸಕ ಎಂ ಚಂದ್ರಪ್ಪ, ಸಂಸ್ಥೆ ಸಿಇಒ ಎಂ ರಘುಚಂದನ್ ಹಾಜರಿದ್ದರು.
ಹೊಸ ನೀತಿ ಮತ್ತು ನ್ಯಾಯಕ್ಕಾಗಿ ದೇಶದ ಪ್ರತಿಜ್ಞೆಯಾಗಿದೆ.